ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನಂತೂ ನೋಡಿ ತುಂಬ ತುಂಬ ಬೊಂಬಾಟಾಗಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ನಿಮ್ಮೆಲ್ಲರ ಪ್ರೀತಿಯ Krishna M Kannada vlog. Friends, ನಾನು ಮಾಡುವಂಥ ವಿಡಿಯೋ ಕಂಟೆಂಟ್ ಇವತ್ತು ಏನಪ್ಪ ಅಂತ ಅಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರಬಹುದು, ಯಾವುದಾದ್ರೂ ಒಂದು ಟೆಂಪಲ್ಗೆ ದೇವಸ್ಥಾನಕ್ಕೆ ಹೋಗ್ತೀರಾ, ಮತ್ತು ಪೂಜೆ ಪುರಸ್ಕಾರಗಳು ಮಾಡಿಸ್ತೀರಾ, ಮತ್ತು ಹರಕೆಗಳು ಹೊತ್ಕೋತೀರಾ, ಮತ್ತು ದೇವರು ಹುಂಡಿಗೆ ದುಡ್ಡು ಹಾಕ್ತೀರಾ, ಮತ್ತು ನೀವು ಪ್ರದಕ್ಷಿಣೆ ತಗೋಬೇಕಾದ್ರೆ ಆರತಿ ತಟ್ಟೆಗೆ ದುಡ್ಡು ಹಾಕ್ತೀರಾ, ಒಂದು 100, 200, 1000 ಅಂತ ಹಾಕ್ತೀರಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಭಕ್ತಾದಿಗಳಿಗೆ ಇಷ್ಟೆಲ್ಲ ನೀವು ಟೆಂಪಲ್ಗೆ ಹೋಗಿ ಮಾಡ್ತಾಯಿದ್ದೀರಾ, ಓಕೆನಾ? ನೀವು ಮಾಡಿದಂಥ ದಾನ ಧರ್ಮ, ನೀವು ಒಂದು ಏನೋ ಒಂದು ಹರಕೆ ಹೊತ್ಕೊಂಡಿರ್ತೀರ, ನಮಗೆ ಈ ರೀತಿ ಒಂದು ಮಕ್ಕಳು ಇಂಥದ್ದೇ ಹುಟ್ಟ್ರೆ ನಿಮಗೆ ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅನ್ನೋದು ನೀವು ಏನು ಮಾಡ್ತೀರಾ, ಹರಕೆಯನ್ನು ಹೊತ್ಕೋತೀರಾ. ದೇವರು ತಿಮ್ಮಪ್ಪ ಹುಂಡಿಗೆ ನಿಮಗೆ ಇಷ್ಟು ಹಾಕ್ತೀನಿ, ನನಗೆ ಒಳ್ಳೇದಾದರೆ, ಜಾಬ್ ಸಿಕ್ಕಿದ್ರೆ, ನಮ್ಗೆ ಇಂಥ ಮಕ್ಕಳು ಹುಟ್ಟಿದ್ರೆ, ಇಂಥ ಎಜುಕೇಟೆಡ್ ಆದರೆ, ಇಂಥ ಮತ್ತು ಪರ್ಸೆಂಟೇಜ್ ಬಂದರೆ, ಏನೇನೋ ನೂರಾರು ಆಸೆಗಳಲ್ಲಿ ದೇವ್ರಿಗೆ ಹರಕೆ ಹೊತ್ಕೋತಾರೆ. ಏನೇನೋ ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ದುಡ್ಡು ಕೊಡ್ತೀನಿ, ಏನೇನೋ ಕೊಡ್ತೀನಿ ಅನ್ನೋದು ತುಂಬ ತುಂಬ ಜನ ಇವೆಲ್ಲ ಇದು ಮಾಡ್ತಾರೆ ಫ್ರೆಂಡ್ಸ್. ಇವೆಲ್ಲ ಏನಪ್ಪ ಅನ್ನೋದು, ಈ ರೀತಿ ನೀವು ಮಾಡ್ತೀರಲ್ಲ, ದೇವರು ಏನೇನೂ ಕೇಳೋದಿಲ್ಲ, ಓಕೆನಾ? ದೇವರು ಭಕ್ತಿ ಕೇಳುತ್ತೆ. ನೀವು ಮಾಡೋ ದಾನ ಧರ್ಮ, ಒಳ್ಳೆಯದು, ನಿಷ್ಠೆ ಇವೆಲ್ಲ ಕೇಳುತ್ತೆ, ಓಕೆನಾ? ಕೆಟ್ಟದಂತೂ ಯಾವುದೂ ಕೇಳೋದಿಲ್ಲ. ನೀವು ದೇವರು ನಮ್ಮ ಏನಪ್ಪ ಅಂತಂದರೆ ನಮ್ಮನ್ನ ಸೃಷ್ಟಿ ಮಾಡಿದೆ ದೇವರು, ಓಕೆನಾ? ದೇವರು ನಮಗೆ ಏನಪ್ಪ ಅಂದರೆ ಕಷ್ಟಗೆ ದುಡಿಲಿಕ್ಕೆ ಏನೇ ಇಲ್ಲ ಅಂತಾದರೂ ನಮಗೆ ದೇವರು ಕೊಡ್ತಾ ಇದ್ದಾನೆ ಅಲ್ವಾ? ದೇವರೇ ಎಲ್ಲ ಐಶ್ವರ್ಯ ಎಲ್ಲ ದೇವರು ದೇವತೆಗಳೆಲ್ಲ ಕೊಡ್ತಾ ಇದ್ದಾರೆ ಅಂತ ಅಂದಮೇಲೆ ದೇವರು ದುಡ್ಡನ್ನು ಕೇಳುತ್ತಾ, ಮತ್ತು ಚಿನ್ನ ಬೆಳ್ಳಿ ಒಡವೆ ಕೇಳುತ್ತಾ, ಏನೇನೂ ಕೇಳೋದಿಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನೀವು ಇಷ್ಟೆಲ್ಲ ಮಾಡ್ತಾಯಿದ್ರಲ್ಲ, ಅಲ್ಲಿ ದೇವಸ್ಥಾನದಲ್ಲಿ ಬೇಡುವಂತಹ ಅಲ್ಲಿ ಭಿಕ್ಷುಕರು ಇರ್ತಾರೆ, ಪಾಪ ಹೊಟ್ಟೆಪಾಡಿಗೆ ಅಲೆಮಾರಿಗಳು ಪಾಪ ಇರ್ತಾರೆ. ಅವ್ರಿಗೆ ಪಾಪ ನೋಡಿ ದುಡಿಮೆ ಇರೋದಿಲ್ಲ, ಏನೂ ಇರೋದಿಲ್ಲ ಪಾಪ. ಅಂಥವ್ರಿಗೆ ಪಾಪ ನೀವು ಸಹಾಯ ಅಂಥವ್ರು ಮಾಡಿ, ಓಕೆನಾ? ಅವ್ರಿಗೂ ಹರಕೆ ಹೊತ್ಕೊಳ್ಳಿ. ಏನೋ ಅಂತ ಪಾಪ ಅವ್ರಿಗೆ ಮೈ ತುಂಬ ಬಟ್ಟೆ ಇರೋದಿಲ್ಲ, ಹೊಟ್ಟೆ ತುಂಬ ಊಟ ಇರೋದಿಲ್ಲ, ಓಕೆನಾ? ಅಂಥದ್ದು ಒಂದು ನೂರಾರು ಜನಕ್ಕೆ ನಾನು ಅನ್ನ ಹಾಕ್ತೀನಿ ಅನ್ನೋದು ಅಂಥದ್ದೊಂದು ಹರಕೆ ಹೊತ್ಕೊಳ್ಳಿ, ಓಕೆನಾ? ದೇವರು ತೃಪ್ತಿ ಕೊಡ್ತಾನೆ. ಅಂಥವ್ರು ನೂರಾರು ಜನ ಪಾಪ ಯಾರೆಲ್ಲ ಅಲೆಮಾರಿಗಳು ಅಲಿತಾ ಇದ್ದಾರೆ, ನೂರಾರು ಜನಕ್ಕೆ ನೀನು ಒಂದು ತುತ್ತು ಅನ್ನ ಹಾಕ್ತಾರೆ, ಮೈ ತುಂಬ ಬಟ್ಟೆ ಕೊಟ್ಟರೆ ನೋಡಿ, ಅದೇ ದೇವ್ರು ಕಾಪಾಡೋದು. ನೀನೇನು ಸಂತೋಷ, ನೀನೇನು ಆಸೆ ಪಟ್ಟಿದೀಯಾ, ನಿನಗೆ ಏನೇನೆಲ್ಲ ಆಸೆ ಪಡಬೇಕು ಆ ದೇವರೇ ಕೊಡ್ತಾನೆ, ಓಕೆನಾ? ಅವ್ರು ಮಾಡಿದಂಥ ಆಶೀರ್ವಾದ ಇರ್ತಾವಲ್ಲ ನೋಡಿ, ಅವರು ನೀವೇನೇನು ಕೊಟ್ಟಿರ್ತೀರ ಅವ್ರಿಗೆ ದಾನ ಧರ್ಮದಲ್ಲಿ ಅವರು ಹಾರೈಸ್ತಾರೆ. ಇಂಥವ್ರಿಗೆ 100 ವರ್ಷ ಆಯುಸ್ ಕೊಡು, ಇಂಥವ್ರಿಗೆ ಒಳ್ಳೆ ಮಾಡುವಂಥ ಅವರು ದೇವ್ರ ಮೇಲೆ ಮೊರೆ ಹೋಗ್ತಾರಲ್ಲ, ಅದರಲ್ಲೇ ನಿಮಗೆ ಒಳ್ಳೇದಾಗೋದು ಫ್ರೆಂಡ್ಸ್. ಇದಕ್ಕಿಂತ ಇನ್ಯಾವುದೂ ಒಳ್ಳೇದು ಆಗೋದಿಲ್ಲ, ಓಕೆನಾ? ಎಂತೆಂಥರ ಹೋಗಿ ಅಲ್ಲಿ ಹಾಕ್ತೀರಾ, ಮತ್ತು ಉಂಡಿಗೆ ಹಾಕ್ತೀರಾ, ಅಲ್ಲಿ ಒಳ್ಳೇದು ಅಲ್ಲಿ ಮಾಡ್ತಾರಾ ಇಲ್ವಾ ಆ ದೇವಸ್ಥಾನಕ್ಕೆ ಅನ್ನೋದು ನಮಗೆ ಗೊತ್ತಾಗಲ್ಲ ಫ್ರೆಂಡ್ಸು, ಓಕೆ? ನೀವು ಉಂಡಿಗೆ ಹಾಕಿ ಬರ್ತೀರಾ, ಅದು ಒಳ್ಳೇದು ನಡೆದಿದೆಯಾ ಯಾಕೆ ಇಲ್ಲ ಅವ್ರು ಬಳಸ್ಕೊಂಡಿದ್ದಾರ ಏನು ಮಾಡಿದ್ದಾರೆ ಅನ್ನೋದು ನಿಮಗೆ ನೋಡಿದ್ದೀರ ಅದು ಕಣ್ಣಿಂದ. ನಾನು ನೋಡಿ ನಂಗೆ ಒಳ್ಳೇದಾಗಿದೆ, ದೇವ್ರು ಹಾಕಿದ್ದೀನಿ ಅಪ್ಪ, ನನಗೆ ಮುಂದಕ್ಕೆ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋದು ನೀವು ಅಂದ್ಕೊಳ್ಳೋದು ಕನಸು. ನೀವು ಹಾಕಿರೋಂಥ ದುಡ್ಡು ದೇವರು ಅಂತೂ ಹೋಗಿರೋದಿಲ್ಲ, ಓಕೆನಾ? ಬೇರೆ ಎಲ್ಲೆಲ್ಲಿಗೋ ಹೋಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಅಲೆಮಾರಿಗಳಿದ್ದಾರೆ, ಮೈ ತುಂಬ ಬಟ್ಟೆ ಇಲ್ಲ, ಊಟ ಇಲ್ಲ ಅಂಥವ್ರಿಗೆ ಎಲ್ಪ್ ಮಾಡಿ ಫ್ರೆಂಡ್ಸ್, ಓಕೆನಾ? ನೀವು ಅಲ್ಲಿ ದೇವ್ರಂತ ಬೇಡವಂತ ನಿಮಗೆ ದೇವರು ಅಲ್ಲೇ ಒಳ್ಳೇದು ಮಾಡ್ತಾನೆ, ಅಲ್ಲೇ ಮುಕ್ತಿ ಕೊಡ್ತಾನೆ ದೇವರು, ಓಕೆನಾ? ಭೂಮಿ ಮೇಲೆ ಸೃಷ್ಟಿ ದೇವರು ಏನಪ್ಪ ಕೊಟ್ಟಿದ್ದಾನೆ ಅಂತಂದರೆ ಒಳ್ಳೇದು ಕೆಟ್ಟದ್ದು ಎಲ್ಲ ಎಲ್ಲ ಕೊಟ್ಟಿದ್ದಾನೆ. ನಾವೆಷ್ಟು ಒಳ್ಳೇದು ಮಾಡ್ತೀವಿ ಅನ್ನೋದು ಅಷ್ಟಿಗೆ ದೇವರು ಅದು ಒಳ್ಳೇದು ಕೊಟ್ಟೇ ಕೊಡ್ತಾನೆ. ನಾವೇನು ದಾನ ಧರ್ಮ ಅಂತ ಮಾಡಿರ್ತೀವಲ್ಲ, ಓಕೆನಾ ಫ್ರೆಂಡ್ಸ್, ಅದು ಯಾವತ್ತೂ ನಮ್ಮನ್ನ ಹುಡ್ಕೊಂಡು ಬಂದೇ ಬರುತ್ತೆ, ಯಾವತ್ತೂ ಅದು ಮೋಸ ಆಗಲ್ಲ, ಓಕೆನಾ? ಯಾರಿಗೋ ಒಂದು 100, 1000, ಲಕ್ಷ ದುಡ್ಡು ಕೊಟ್ಬಿಡ್ತೀರಾ, ಅದು ಬರುತ್ತೆ ಅನ್ನೋದು ಗ್ಯಾರಂಟಿ ಇರೋದಿಲ್ಲ, ಓಕೆನಾ? ಮುಂದಕ್ಕೆ ಅವನು ತಂದು ಕೊಡ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ, ಓಕೆನಾ ಫ್ರೆಂಡ್ಸ್? ಆದರೆ ದಾನ ಧರ್ಮ ಅಂತ ಇದೆಯಲ್ಲ, ಆ ದೇವರು ಯಾವತ್ತೂ ಮೋಸ ಮಾಡಲ್ಲ, ಓಕೆನಾ? ಕರುಣೆ ಇಟ್ಟು ನಾವೇನು ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತೀವಿ, ನಾವು ಏನು ಹರಕೆ ಹೊತ್ಕೊಂಡಿರ್ತೀವಲ್ಲ, ಇಂಥವನ್ನ ಹರಕೆ ಹೊತ್ಕೊಳ್ಳಿ ನೀವು. ಇಂಥವನ್ನ ಹರಕೆ ಹೊತ್ಕೊಂಡು ನೂರಾರು ಜನಕ್ಕೆ ಅನ್ನ ಹಾಕಿ ನೂರಾರು ಜನಕ್ಕೆ ಬಟ್ಟೆ ಕೊಡ್ತೀನಿ, ನನಗೆ ಒಳ್ಳೇದು ಮಾಡಪ್ಪ, ನಿಮ್ಗೆ ಏನೇನು ಆಸೆ ಇರುತ್ತದೆ ನಿಮಗೆ, ಓಕೆನಾ? ಹರಕೆ ಹೊತ್ಕೋಬೇಕು. ನೂರಾರು ಹರಕೆಗಳಿದ್ದಾವೆ ನೀವು ಇದು ಮಾಡ್ಕೊಳ್ಳೋದು, ಈ ರೀತಿ ಮಾಡ್ಕೊಳ್ಳಿ ಅನ್ನೋದು ನನ್ನೊಂದು ಆಸೆ. ಯಾಕಪ್ಪ ಅನ್ನೋದು, ನಾನೊಂದು ಇದೊಂದು ಈ ರೀತಿ ಒಂದು ಮಾಡ್ಕೊಂಡಿದ್ದೆ ನಾನು, ಓಕೆನಾ? ಒಬ್ರಿಗೆ ನಾನು ಏನು ಮಾಡಿದೆ ಅಂತಂದರೆ ಬಟ್ಟೆ ಊಟ ಎಲ್ಲ ಕೊಟ್ಟೆ. ಪಾಪ ಅವ್ರು ನಮ್ಗಿಂತ ದೊಡ್ಡವರು, ತಂದೆ ಸ್ಥಾನದಲ್ಲಿರ್ತಾರೆ, ತಾಯಿ ಸ್ಥಾನದಲ್ಲಿರ್ತಾರೆ, ಕಾಲು ಮುಗಿಯಕ್ಕೆ ಬರ್ತಾರೆ. ಯಾಕೆ ಅನ್ನೋದು ಪಾಪ ನೋಡಿ, ಅವ್ರ ಪ್ರೀತಿ ವಿಶ್ವಾಸ ಎಷ್ಟಿದೆ ಅನ್ನೋದು, ಓಕೆನಾ? ಅದ್ರ ಮುಂದೆ ನಮಗೆ ಕೋಟಿ ಸಮ. ನಾನು ಕೊಟ್ಟಿರೋದ್ರಲ್ಲಿ ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಓಕೆನಾ, 100 200 ಆಗಿರ್ತದೆ. ಆದರೆ ಅವರು ನಮಗೆ ಆಸೆ ಪಾಪ ತೋರಿಸೋದು ಕೋಟಿಗೆ ಸಮ ಅಂತ ಹೇಳ್ತೀನಿ, ಓಕೆನಾ? ಅಂಥ ಆಸೆಗಳು, ಅಂಥ ತೃಪ್ತಿ, ನೆಮ್ಮದಿ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ನೋಡಿ, ಓಕೆನಾ? ದಾನ ಧರ್ಮ ಮಾಡಿ, ತುಂಬ ಬಟ್ಟೆ ಕೊಡಿ ಅವ್ರಿಗೆ, ಓಕೆನಾ? ಊಟ ಕೊಡಿ ಅವ್ರಿಗೆ, ಓಕೆನಾ? ನೂರಾರು ಜನಕ್ಕೆ ನಿಮಗೆ ಒಳ್ಳೇದಾಗುತ್ತೆ. ನೀವೇನೆಲ್ಲ ಆಸೆ ಇಟ್ಕೊಂಡಿದ್ದೀರಾ ದೇವ್ರ ಹತ್ರ ಬೇಡಿ, ಓಕೆನಾ? ದೇವ್ರು ಕೊಟ್ಟೇ ಕೊಡ್ತಾರೆ, ಓಕೆ. ನೀವು ಮಾಡಿದ ದಾನ ಧರ್ಮ ಅದು ಕೋಟಿಗೆ ಶ್ರೇಷ್ಠ. ನಿಮ್ಮ ನೆಮ್ಮದಿ, ನಿಮ್ಮ ಫ್ಯಾಮಿಲಿ ಎಲ್ಲ ಉಳಿಸ್ಕೊಂಡು ಬರುತ್ತೆ, ಓಕೆನಾ? ನಿಮಗಿಲ್ಲ ಅಂದರೂ ನಿಮ್ಮ ಮಕ್ಳಿಗಾಗುತ್ತೆ, ನಿಮ್ಮ ಮೊಮ್ಮಕ್ಳಿಗಾರು ಬಂದೇ ಬರುತ್ತೆ ಒಳ್ಳೆ ಸ್ಥಾನ, ಓಕೆನಾ? ಆ ದೇವ್ರು ಯಾವತ್ತೂ ಕೈ ಬಿಡಲ್ಲ ಫ್ರೆಂಡ್ಸ್. ಆ ರೀತಿ ನೀವು ಮಾಡ್ಕೊಂಡು ಹೋಗಿ, ಓಕೆನಾ? ಯಾರಿಗೋ ಒಂದು ಉಂಡಿಗೆ ಹಾಕಕ್ಕಂತೂ ಹೋಗಲೇಬೇಡಿ ಫ್ರೆಂಡ್ಸ್, ಓಕೆನಾ?
ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋಗಳಲ್ಲಿ ದೇವ್ರಿಗೆ ಏನು ಮಾಡಬೇಕು ಅಂದರೆ ಹೂವು ಹಾಕಬೇಕು. ಹೂವು ಮತ್ತು ಗಂಧಕಡ್ಡಿ, ಕರ್ಪೂರ ಇವೆಲ್ಲ ಸಾಮಾನ್ಯವಾಗಿ ದೇವ್ರಿಗೆ ನಾವು ಬೇಡುವಂಥದ್ದೆಲ್ಲ ನಾವು ಮಾಡೇ ಮಾಡ್ತೀವಿ ಫ್ರೆಂಡ್ಸ್, ಓಕೆನಾ? ಅಲ್ಲಿ ಮಾಡಿದಂಥ ಏನಪ್ಪ ಅಂದರೆ ಪ್ರಸಾದ ಮಾಡಿಸ್ಬಿಡಿ, ಓಕೆನಾ? ಭಕ್ತಾದಿಗಳೆಲ್ಲ ಇರ್ತಾರೆ, ಒಂದು 20-30 ಜನ ಎಲ್ಲ ಪೂಜೆ ಮಾಡಿಸ್ಲಿಕ್ಕೆ ಅದಕ್ಕೆಲ್ಲ ಬಂದಿರ್ತಾರೆ, ಓಕೆನಾ? ಒಂದು ಪ್ರಸಾದ ಅಂತ ಮಾಡಿ ಕೊಡಿ, ನೈವೇದ್ಯ ಅಂತ ಕೊಡಿ, ಅದಂತೂ ನಮಗೆ ತೃಪ್ತಿ ಆಗಿರ್ತದೆ, ದೇವರು ಅದಕ್ಕೂ ಒಳ್ಳೇದು ಮಾಡ್ತಾನೆ, ಓಕೆನಾ? ನೀವು ಸಾವಿರಾರು ಗಂಟ್ಲೆ ನಮಗೆ ಒಳ್ಳೇದಾದರೆ ಇದು ಕೊಡ್ತೀನಿ ಅನ್ನೋದು ಅದು ದೇವ್ರು ಯಾವತ್ತೂ ಅದು ಒಳ್ಳೇದು ಆಗೋದಿಲ್ಲ, ಓಕೆನಾ? ಅದು ಬೇರೆ ಲೆಕ್ಕಾಚಾರ ಹೋಗುತ್ತೆ, ದೇವ್ರಿಗಂತೂ ಹೋಗಲ್ಲ. ದೇವ್ರಿಗೆ ಹೋಗ್ಬೇಕು ಅಂತಂದರೆ ನೀವು ಅನ್ನದಾತರಿಗೆ, ಅಲೆಮಾರಿಗಳಿಗೆ ಅವ್ರಿಗೆ ನೀವು ಮೈತುಂಬ ಬಟ್ಟೆ ಕೊಟ್ಟು ಊಟ ಕೊಟ್ಟು, ಓಕೆನಾ? ಅವ್ರಿಗೆ ಏನು ಒಂದು ಆಶ್ರಯ ನಾವು ಕೊಡ್ತೀವಲ್ಲ, ಅದೇ ನಿಮಗೆ ಪುಣ್ಯ ಹುಡ್ಕೊಂಡು ಬರುತ್ತೆ ಅಂತ ಏನು ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ತಿಳಿದುಕೊಳ್ಳಿ, ಓಕೆನಾ? ದಾನ ಧರ್ಮ ಅನ್ನೋದು ನಮ್ಮ ಕೈಲಿದ್ದರೆ ಆ ದಾನ ಧರ್ಮ ನಾವು 1% ಒಂದು ನಾವು ಖರ್ಚು ಮಾಡಿದ್ರೆ ನಮಗೆ 100 ಖರ್ಚಲ್ಲಿ ಆ ದೇವರು ಒಲಿದು ಬರುತ್ತೆ ನಮಗೇನದು ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಈ ರೀತಿ ನಾನು ಹೇಳ್ದಂಗೆ ಮಾಡಿ, ಯಾಕೆ ಒಳ್ಳೇದು ಆಗಲ್ಲ ನಿಮಗೆ ಅನ್ನೋದು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಇನ್ನೂ ಜಾಸ್ತಿ ಮಾತಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಅದರ ಕಾಂಟೆಂಟ್ ಏನಪ್ಪ ಅಂತಂದರೆ ನಾನು ಒಂದು 10 ನಿಮಿಷ ವಿಡಿಯೋ ಅಷ್ಟೇ ನಾನು ಮುಗಿಸ್ಬಿಡ್ತೀನಿ, ಜಾಸ್ತಿ ಏನು ಮುಂದಕ್ಕೆ ಮಾತಾಡಲ್ಲ. ಮತ್ತು ನಾನು ಮಾತಾಡುವಂಥ ಎಲ್ಲರಿಗೂ ಅರ್ಥ ಆಗಿರ್ಬೋದು ಅಂತ ಹೇಳ್ಕೊತೀನಿ ಫ್ರೆಂಡ್ಸ್. ನಾನು ಮಾತಾಡಿರೋ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ಒಟ್ಟಿಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಫುಲ್ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅನ್ನೋದು, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅನ್ನೋದು ಹೇಳ್ಬಿಟ್ಟು ನಾನು ಎಲ್ಲರಿಗೂ ಕೈ ಮುಗಿದೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.